ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಿನ್ನ ಸಾಧನೆಗೆಲ್ಲ ಇದುವೇ ಆದಿ ಪಾಠಶಾಲಾ.
ಪ್ರೊಫೆಸರ್ ಡಾಕ್ಟರ್ ಜಯರಾಮ ಶೆಟ್ಟಿ ಎಸ್ ಅಧ್ಯಕ್ಷರು ಹಾಗೂ ನಿರ್ದೇಶಕರು. ಇವರ ಹೆಸರು ಕೇಳಿದ್ರೆ ಸಾಕು, ನೆನಪಿಗೆ ಬರೋದು ಅವರ ಕನಸಿನ ಜೆಎಸ್ ಪದವಿ ಪೂರ್ವ college. ಅತ್ಯಧಿಕ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಿರುವ ಹೆಮ್ಮೆಯ ಖ್ಯಾತ ಸಂಸ್ಥೆ ಎಂಬ ಹೆಗ್ಗಳಿಕೆಯನ್ನ ಪಡೆದಿದೆ.
ಗುರವೇ ನಮಃ, ಗುರವೇ ನಮಃ.
ಶ್ರೀ ಜಯರಾಮ್ ಶೆಟ್ಟಿ ಅವರು 2020 ಮತ್ತು 21ರ ಸಾಲಿನಲ್ಲಿ Shri Durga Parameshwari educational trust register ಮೂಲಕ ಆರಂಭಗೊಂಡಿದ್ದ ಜೆಎಸ್ ಪದವಿ ಪೂರ್ವ college. ಈ ಶಿಕ್ಷಣ ಸಂಸ್ಥೆ 3 ಅಂತಸ್ತಿನ ಕಟ್ಟಡ, ವಿಶಾಲ ಮೈದಾನ, ವ್ಯವಸ್ಥಿತ ಜ್ಞಾನ ಪ್ರಯೋಗಗಳು, ಸುಸಜ್ಜಿತ ಪೀಠೋಪಕರಣಗಳು, ಸೇವಾ ಮನೋಭಾವಗಳನ್ನ ಒಳಗೊಂಡ ನುರಿತ ಉಪನ್ಯಾಸಕರನ್ನ ಈ ಸಂಸ್ಥೆ ಒಳಗೊಂಡಿದೆ. ಈ ಶಿಕ್ಷಣ ಸಂಸ್ಥೆಯು ವರ್ಷದಿಂದ ವರ್ಷಕ್ಕೆ ಸುತ್ತಮುತ್ತಲಿನ ಬಡಾವಣೆಗಳಿಂದ ಜನರಿಂದ ಜನಪ್ರಿಯಗೊಂಡು ಮುನ್ನುಗ್ತಾ ಬಂದು 1000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಿರೋದು ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಜೆಎಸ್ ಶಿಕ್ಷಣ ಸಂಸ್ಥೆಯನ್ನ ಆರಂಭಿಸಿ ಈ ಶಿಕ್ಷಣ ಸಂಸ್ಥೆಯನ್ನ ವೃಕ್ಷವಾಗಿ ಬೆಳೆಸಿದ ಕೀರ್ತಿ ಡಾಕ್ಟರ್ ಜಯರಾಮ್ ಶೆಟ್ಟಿ ಅವರಿಗೆ ಸಲ್ಲುತ್ತೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ.
ದಿನಾಂಕ 20-9-2025ರಂದು ಜರುಗಿದ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಡಾಕ್ಟರ್ ಜಯಕರ ಎಸ್ಎಂ ಉಪಕುಲಪತಿಗಳು, ಬೆಂಗಳೂರು ವಿಶ್ವವಿದ್ಯಾನಿಲಯ, ಶ್ರೀಮತಿ ಕುಸುಮಾ ಹನುಮಂತರಾಯಪ್ಪ ಸಂದರ್ಶಕ ವ್ಯವಸ್ಥಾಪಕರು, ದಯಾನಂದ ಸಾಗರ್ ಇಂಜಿನಿಯರಿಂಗ್ college ಮತ್ತು ಸಮಾಜ ಸೇವಕರು, ಡಾಕ್ಟರ್ ಎಲ್ಜಿ ಮೀರಾ ಪ್ರಾಧ್ಯಾಪಕರು, ಕನ್ನಡ ವಿಭಾಗದ ಮಹಾರಾಣಿ ಕ್ಲಸ್ಟರ್ ವಿದ್ಯಾಲಯದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು, ಜೆಎಸ್ಪಿಯು ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರು ಪ್ರೊಫೆಸರ್ ಡಾಕ್ಟರ್ ಜಯರಾಮ್ ಶೆಟ್ಟಿ ಅವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು. ಮತ್ತು ಈ ಕಾರ್ಯಕ್ರಮವನ್ನ ಪ್ರಾಂಶುಪಾಲರಾದ ಶ್ರೀಮತಿ ವಿಜಯಲಕ್ಷ್ಮಿ, ಪ್ರೊಫೆಸರ್ ಪ್ರತಿಭಾ ಕಳಶ್, ಆಡಳಿತ ಮಂಡಳಿ ಶಿಕ್ಷಕ ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಈ ಶಿಕ್ಷಣ ಸಂಸ್ಥೆಯು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ, ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಲಿ, ನಂಬರ್ 1 ಶಿಕ್ಷಣ ಸಂಸ್ಥೆಯಾಗಲಿ ಎಂಬುದು ನಮ್ಮ ವಾಹಿನಿಯ ಆಶಯ.
21 ರ್ಯಾಂಕ್ಗಳನ್ನ ಮತ್ತು ಅತ್ಯುನ್ನತ ಶ್ರೇಣಿ ಪಡೆದ, ಅದೇ ರೀತಿ ಬಿಕಾಂ ಪದವಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವ ಸಂದರ್ಭ. ಮುಖ್ಯ ಅತಿಥಿವರ್ಯರಾಗಿ ಆಗಮಿಸಿರ್ತಕ್ಕಂತಹ ಶ್ರೀಯುತ ಅಶೋಕ್. ಈಗ ಕಾರ್ಯಕ್ರಮದ ಪ್ರಾರಂಭದಲ್ಲಿ ವಿಭಾ, ಸ್ಫೂರ್ತಿ, ಸ್ಪರ್ಶ.
ಪ್ರತಿಭಾ ಪುರಸ್ಕಾರ ಸಮಾರಂಭ ದ್ವಿತೀಯ ಪಿಯುಸಿ ಪಬ್ಲಿಕ್ ಪರೀಕ್ಷೆ 2025ರಲ್ಲಿ ರಾಜ್ಯ ಮಟ್ಟದಲ್ಲಿ ಒಟ್ಟು 21 ರ್ಯಾಂಕ್ ಪಡೆದಿರ್ತಕ್ಕಂತಹ ಮತ್ತು ಅತ್ಯುನ್ನತ ಶ್ರೇಣಿ ಪಡೆದ, ಅದೇ ರೀತಿ ಬಿಕಾಂ ಪದವಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ, ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ.
मोदकं सदा विमुक्तिसाधकं कलाधरावतंसकं विलासिलोकरक्षकम्।
Respected Chief Guest, Director and Chairman of JSPU College and JS Degree College, Vice President of Sri Durga Parameshwari Educational Trust, Secretary Sir, Principal in charge of JS Degree College, proud parents, students and my dear colleagues, a very happy morning to you all. I respectfully welcome you, sir. A social worker, always working for the society, an inspiration to Madam, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. He was the former member of Syllabus Committee, NSS State Assistant Director, Commissioner of Bharat Scouts and Guides, a disciplinarian. He has received many awards like Vidya Ratna, Educational Excellence, Sahitya Parishad Award, etc. to his credit. A genial welcome to you, sir. A very dynamic lady who is known for her simplicity. Welcome you, ma'am. A friendly welcome to all my media friends. A cheerful welcome to all the dear students, wishing you many more success in the coming years.
Respected dignitaries on the stage, Chief Guest, Chairman and Director Sir, Vice President Ma'am, Principal of JSPU College, Secretary Sir, Media, respected parents, staff members, and my dear students. A very good morning to everyone. Welcome to this special felicitation grand ceremony of honoring BCom toppers, PUC rank holders, distinction holders, and also competitive examination achievers.
ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪ್ರೌಡ್ ಪೇರೆಂಟ್ಸ್, ಅವರು ವಿಜಯಲಕ್ಷ್ಮಿ ಮೇಡಮ್ ಹೇಳಿದರು ಭಾಳಷ್ಟು ಗ್ರ್ಯಾಂಡ್ ಪೇರೆಂಟ್ಸು ಬಂದಿದ್ದಾರೆ ಅಂತ. ನಿಜವಾಗಿಯೂ ಖುಷಿ ಆಯಿತು. ಕನ್ನಡ ಸಂಸ್ಕೃತಿ ಇಲಾಖೆ ಅಶೋಕ್ ಚಲವಾದಿ ಅವರಿದ್ದಾರೆ, ಹಾಗೆ ಭಾಳಷ್ಟು ಮಹನೀಯರಿದ್ದಾರೆ. ಇದು ನಿಜವಾಗಿಯೂ ಈ ಫೆಲಿಸಿಟೇಷನ್ ಪ್ರೋಗ್ರಾಮ್ ಇದೆಯಲ್ಲ, ನಿಜವಾಗಿಯೂ ನನಗೆ ಕರೆದಾಗ ತುಂಬ ಸಂತೋಷ ಆಯಿತು. ನನಗೆ ಇಷ್ಟೊಂದು ಅಚೀವರ್ಸ್ ಮಕ್ಕಳೊಟ್ಟಿಗೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲ ಅಂತ ತುಂಬ ಖುಷಿ ಆಯಿತು. ಒಂದು 4 ವರ್ಷ old PU college, degree college ಇಷ್ಟೊಂದು ಸಾಧನೆ, ಇದು ರಾಜ್ಯದಲ್ಲೇ ಮೊದಲನೇ college ಅನ್ಸುತ್ತೆ. ನಿಜವಾಗಿಯೂ ಹೆಮ್ಮೆ, ನಿಜವಾಗಿಯೂ ಹೆಮ್ಮೆ ತರುತ್ತೆ. ಈ ಒಂದು ಎಲ್ಲ ಈ ಏನು ಈ ವರ್ಷ 21 ರ್ಯಾಂಕ್ ಬಂದಿದೆ PUCಯಲ್ಲಿ, ಡಿಗ್ರಿಯಲ್ಲೂ ಒಳ್ಳೆ ಪರ್ಸೆಂಟೇಜ್ ಬಂದಿದೆ, ಎಲ್ಲ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ರಿ. ಎಲ್ಲರಿಗೂ at the outset I would like to congratulate everybody. ಹಾಗೆ ಅದಕ್ಕೆ ಬರೇ ನಾವು ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ ಹೇಳಿದ್ರೆ ಸಾಕಾಗಲ್ಲ. ನಮ್ಮ ಚೇರ್ಮನ್, ನಮ್ಮ ಎಲ್ಲ entire faculty members, JS PU college, degree college ಹಾಗೂ ಅವರ ಪೇರೆಂಟ್ಸ್ ಶ್ರಮನೂ ತುಂಬ ಇರುತ್ತೆ. ಅದು ಮಕ್ಕಳು ಎಷ್ಟು ಎಫರ್ಟ್ ಹಾಕ್ತಾರೋ, ಟೀಚರ್ಸ್ ಎಷ್ಟು ಎಫರ್ಟ್ ಹಾಕ್ತಾರೋ, ಪೇರೆಂಟ್ಸು ಅದಕ್ಕೆ ಎಫರ್ಟ್ ಹಾಕದೆ ಹೋದ್ರೆ ಇದನ್ನ ಅಚೀವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಅವ್ರ ಶ್ರಮನೂ ಇರುತ್ತೆ. ತಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು JS institution ಸಹ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಈ ತರ ಬೆಳೆದಾಗ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತೆ ನಮ್ಮ ಪೋಷಕರಿಗೆ ಈ ರಾಷ್ಟ್ರ ನಿರ್ಮಾಣದಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಒಂದು ಅಭಿನಂದನೆ ಸಲ್ಲಿಸಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
June 2025. This batch was proved to be a best
Batch in performance, regularity and discipline. We feel proud to honor the toppers of the first outgoing batch of BCom 2022-25.
ಈ ಒಂದು ಐತಿಹಾಸಿಕ ಸಮಾರಂಭದಲ್ಲಿ ಪಾಲಕರ ಪರವಾಗಿ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ಜಯರಾಮ್ ಶೆಟ್ಟಿ ಸರ್ ಅವರಿಗೆ ಮತ್ತು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸಿ ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ನಾವುಗಳು ಇಷ್ಟೊಂದು ಮಾರ್ಕ್ಸ್ ಪಡೀಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಏನು 600 600 ತಗೊಂಡಿದ್ದಾರೆ, ರ್ಯಾಂಕ್ ತಗೊಂಡಿದ್ದಾರೆ, ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ ಅನ್ನೋ ಹೆಮ್ಮೆ, ಕೀರ್ತಿ ಇದಕ್ಕೆಲ್ಲ ನಮ್ಗೆ ಎಷ್ಟು ಸಲ್ಲಿದೆಯೋ ಅಂತ ಒಂದು ಸಂತೋಷದ ಕ್ಷಣಗಳನ್ನ ಮತ್ತು ಸಮಾಜಕ್ಕೆ ಅಂತ ಪ್ರತಿಭೆಗಳನ್ನ ಕೊಡ್ಲಿಕ್ಕೆ ಕಾರಣೀಭೂತರಾದವರು ಜಯರಾಮ್ ಶೆಟ್ಟಿ ಸರ್ ಮತ್ತು ಅವರ ಟೀಮ್ದವರು. ಜಯಕರ್ ಸರ್ ಅವರು ಹೇಳಿದರು, ಅವರು ಶಿಕ್ಷಣ ತಜ್ಞರಾಗಿ ಸೇವೆ ಮಾಡಿದ್ದಾರೆ, ಅದಕ್ಕಿಂತ ಮುಂಚೆ ಪ್ರೊಫೆಸರ್ ಆಗಿ ಸೇವೆ ಮಾಡಿದ್ದಾರೆ, ಅನೇಕ ಡಿಗ್ರಿಗಳನ್ನು ತಗೊಂಡಿದ್ದಾರೆ, MA, MSc, MBA, PhD. ನಮಗೂ ಒಂದು ಡಿಗ್ರಿ ತಗೊಳ್ಳಿಕ್ಕೆ ಕಷ್ಟ ಅನಿಸ್ತದೆ. ಅಂಥವರು ಸುಮಾರು 7-8 ಡಿಗ್ರಿಗಳನ್ನ ತಗೊಂಡು PhD ತಗೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಏನು ಸಮಾಜಕ್ಕೆ ಸೇವೆ ಮಾಡ್ತಾ ಇದ್ದಾರೆ, ಸಮಾಜವನ್ನ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಲಿಕ್ಕೆ ಅವರೇನು ಶ್ರಮಿಸ್ತಾ ಇದ್ದಾರೆ. ಆ ಎಲ್ಲಾ ಶ್ರಮಕ್ಕೆ ನಮ್ಮ ಎಲ್ಲ ಪಾಲಕರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಜನಸೇವೆ ಜನಾರ್ದನನ ಸೇವೆ ಅಂತ ಹೇಳಿ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಇದ್ದೀವಿ ಸರ್. ನಾವು ನಮ್ಮ ಎಲ್ಲ ಪಾಲಕರ ಪರವಾಗಿ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಪಡೆಯುವ ಮೂಲಕ ಪ್ರೊಫೆಸರ್ ಡಾಕ್ಟರ್ ಜಯರಾಮ ಶೆಟ್ಟಿ ಸರ್ ಅತ್ಯುತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಉತ್ತಮ ಪ್ರಾಚಾರ್ಯ ಪ್ರಶಸ್ತಿ, ಗುರು ಸಾಮ್ರಾಟ್ ಪ್ರಶಸ್ತಿ, ದ್ರೋಣಾಚಾರ್ಯ ಅಶೋಕನ್ ಚಲವಾದಿ ಸರ್ ಅವರು ಅವರ ಗೌರವವನ್ನ ಗುರುತಿಸಿ ಬೆಳೆಯುತ್ತಿರುವ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದಂತಹ ಸಂಸ್ಥೆಯ ಇದು ಜಿಎಸ್ ಪದವಿ ಪೂರ್ವ ಹಾಗೂ ಪದವಿ ಕಾಲೇಜಿನ.
Firstly, academics here was truly top-notch and on another level. And our Professor Director Dr. Jairam Shetty sir here deserves a special mention. He was always with us, inspired us with his passion for learning and constant encouragement towards us. Our principal Pratibha Kalasma and all our lecturers were very supportive towards us, always giving us the one-to-one attention we needed. Even after the college hours, they cleared all our doubts, and which made a big difference in our learning. Sports here was amazing too, giving us a perfect balance between learning and life lessons and fun. Through WAP courses, we got insight into how the corporate world works. We walked out of here not just with degrees, but with confidence, knowledge and character, which is a lifelong lesson that we have learned. Thank you so much for giving this opportunity. Thank you.
Some moments in life become milestones, and for me, today is one of them. I am Niharika M., a proud alumna of JSPU. This institution is built on the vision, an education for better tomorrow. Firstly, I would like to extend my gratitude to Director Jairam Shetty sir for his inspiring and guidance beyond examinations, and our principal, Mrs. Vijayalakshmi ma'am, for her constant guidance and support.
ನಾನು ಯಾವಾಗಲೂ ವೇದಿಕೆ ಮೇಲೆ ಹೋದಾಗ ಗಂಡಸರೇ ಜಾಸ್ತಿ ಇರ್ತಾರೆ, ಹೆಣ್ಮಕ್ಳು ಯಾರು ಇರೋದೇ ಇಲ್ಲ. ನಾನು ಒಬ್ಳೇ ಕೂತ್ಕೋಬೇಕಾಗತ್ತೆ. ಪಾಪ ಅಲ್ಲೆಲ್ಲೋ ವೇದಿಕೆ ಮುಂಭಾಗದಲ್ಲಿ ಇರೋರನ್ನ ಕರೆಸಿ ಸನ್ಮಾನ ಮಾಡಬೇಕಾಗಿರುವಂತ ಪರಿಸ್ಥಿತಿ ಇರುವಂತ ವೇದಿಕೆಗಳನ್ನು ನಾನು ಹತ್ತಿದ್ದೀನಿ. ಇವತ್ತು ಬಹಳ ಸಂತೋಷ ಆಗುತ್ತೆ, ಇವತ್ತು ಹೆಣ್ಮಕ್ಳೇ ಜಾಸ್ತಿ ಇರೋ ವೇದಿಕೆಯಲ್ಲಿ ಇಬ್ಬರೇ ನೀವೇ ಮೈನಾರಿಟಿ ಇದ್ದೀರಿ ಸರ್. ಮೊದಲನೇದಾಗಿ ಇವತ್ತೇನು ರ್ಯಾಂಕ್ಗಳನ್ನ ಪಡೆದಿರುವಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಸಣ್ಣದಾದ ಒಂದು ವಿಚಾರವನ್ನ ಹೇಳಲೇಬೇಕು. ನಾನು ಈ ಶಾಲೆ ಕಾಲೇಜಿಗೆ ಬರ್ತಿರ್ತೀನಿ. ಜಯರಾಮ್ ಶೆಟ್ಟಿ ಸರ್ ಅವರಿಗೆ ಅವರ ಜೊತೆ ಒಡನಾಟ ಬಹಳಷ್ಟು ವರ್ಷಗಳಿಂದಲೂ ಕೂಡ ಇದೆ. ಅವರು ಇರುವಂತ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ, ನಮ್ಮ ಕಾಲೇಜ್ನಲ್ಲಿ ಪಡೆದಿರುವಂತ ರ್ಯಾಂಕ್ನ ನೀವು ನೋಡಿ ಅಂತ ಹೇಳಿ ನಾನು ಕೂಡ ಅದನ್ನ ತೋರಿಸ್ತಾ ಇರ್ಬೇಕಾದ್ರೆ ನೋಡ್ತಾ ಇದ್ದೆ. ಬೇಕು ನಮ್ಮ ಮನೆಯಲ್ಲಿ ಅಂತ ಹೇಳಿ ಹೇಳ್ತಾರೆ. ಅದು ನಿಮ್ಮ ಡೆಡಿಕೇಶನ್ ಅಂಡ್ ಡಿಸಿಪ್ಲಿನ್ ಸರ್, ನಿಮ್ಮ ಕಾಲೇಜ್ನಲ್ಲಿ ಇರುವಂಥದ್ದು. I must really congratulate to you and to whole team for doing this wonderful job. ಈ ಸಮಾಜಕ್ಕೆ ಉತ್ತಮವಾಗಿರುವಂಥ ಪ್ರಜೆಗಳನ್ನ ಕೊಡ್ತಿದ್ದೀರಿ, ರ್ಯಾಂಕನ್ನ ಇವತ್ತು ಪಡೆದಿರ್ತೀರಿ. ಜೀವನದಲ್ಲೂ ಕೂಡ ಅದೇ ರೀತಿಯಾದಂಥ ರ್ಯಾಂಕನ್ನ ನೀವೆಲ್ಲರೂ ಕೂಡ ಪಡೀರಿ. ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರ್ಲಿ, ಎಲ್ಲ ತಂದೆ ತಾಯಂದ್ರ ಆಶೀರ್ವಾದ ಎಲ್ಲ ಮಕ್ಕಳ ಮೇಲೂ ಇರ್ಲಿ ಅಂತ ನಾನು ಕೇಳ್ಕೊಳ್ತಾ, ಸೊ ನೀವು ಕೂಡ ಈ ಲೆಗಸಿಯನ್ನ ಮುಂದುವರಿಸಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ನನ್ನನ್ನ ಕರೆದು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. All the very best to all of you. ಎಲ್ಲರಿಗೂ ನಲ್ಬೆಳಗು.
ಮತ್ತು ಇಂದಿನ ದಿನದ ಹಾರ್ದಿಕ ಶುಭಾಶಯಗಳು. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ, ವೇದಿಕೆಯ ಎದುರಿಗಿರುವ ಎಲ್ಲ ಕನಸುಗಣ್ಣಿನ ಪುಟ್ಟ ಪುಟ್ಟ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಅವರ ತಂದೆ ತಾಯಿಯರಿಗೆ, ಅಜ್ಜ ಅಜ್ಜಿಯರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು. ಎಂಥ ಒಂದು ಸಂಭ್ರಮಿತ ವಾತಾವರಣಕ್ಕೆ ಹೋಗಲಿದ್ದೇನೆ. ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳು, ಒಳ್ಳೆಯ ಅಂಕಗಳನ್ನ, ಉನ್ನತ ದರ್ಜೆಯನ್ನ ತಮ್ಮ ಪರೀಕ್ಷೆಗಳಲ್ಲಿ ಪಡೆದಂತಹ ವಿದ್ಯಾರ್ಥಿಗಳು, ಇವರಿಗೆ ಕೊಡುತ್ತಿರುವಂತಹ ಒಂದು ಸನ್ಮಾನ, ಅದರ ಭಾಗವಾಗಿ ನನ್ನನ್ನು ಮಾಡಿದಾರಲ್ಲ ಡಾಕ್ಟರ್ ಜಯರಾಮ್ ಶೆಟ್ಟಿ ಅಂತ ಬಹಳ ಖುಷಿ ಪಟ್ಕೊಂಡು ಬಂದೆ. ಯಾವುದನ್ನ ಗುರುತಿಸ್ತೀವೋ ಅದು ಬೆಳೆಯುತ್ತೆ, ಯಾವುದನ್ನ ಅಳೆಯುತ್ತೇವೋ ಅದು ಹೆಚ್ಚು ಹೊರ್ಕೊಳ್ಳುತ್ತೆ ಮತ್ತು ಪೋಷಣೆಯನ್ನ ಪಡೆಯುತ್ತೆ ಅಂತ ಅಂತಾರೆ. ಹಾಗಾಗಿ ನಮ್ಮ ಮಕ್ಕಳಲ್ಲಿರುವ ಈ ಪ್ರತಿಭೆಯನ್ನ ಗುರುತಿಸಿ ಒಂದ್ ದಿವಸ ಬನ್ನಿ, ನಿಮಗೆ ಗಣ್ಯರಿಂದ ಒಂದು ಪ್ರತಿಭಾ ಪುರಸ್ಕಾರವನ್ನ ಮಾಡಿಸ್ತೀವಿ ಅಂತ ಯೋಚನೆ ಮಾಡಿದ್ರಲ್ಲ, ಅದು ಬಹಳ ಮುಖ್ಯ ಸಮಾರಂಭ, ಅದು ಬಹಳ ಮುಖ್ಯ ನಿರ್ಧಾರ. ಈಗ ತಾನೇ ಮೇಡಮ್ ಅವ್ರು ಹೇಳಿದಂತೆ ತಂದೆ ತಾಯಿಗಳ, ಅಜ್ಜ ಅಜ್ಜಿಯರ, ಹಿರಿಯರ ಮನಸ್ಸಿನಲ್ಲಿ ಎಂದೂ ಅಳಿಸಲಾಗದ ಭಾವಚಿತ್ರ. ಅದಕ್ಕಾಗಿ ಮೊಟ್ಟ ಮೊದಲು ಈ ಸಂಸ್ಥೆಗೆ ನಾನು ಅಭಿನಂದನೆಯನ್ನ ತಿಳಿಸ್ತೇನೆ. ನನ್ನ ಮಾತನ್ನ ಮುಗಿಸ್ತೇನೆ. ಈ ಅವಕಾಶಕ್ಕಾಗಿ ಹಾರ್ದಿಕ ಧನ್ಯವಾದಗಳು.
ನನಗೆ ಬಹಳ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮುಂದೆ ನಿಂತಿದ್ದು ಏನು ಕೇಳಿದರೆ, 1000 ವಿದ್ಯಾರ್ಥಿಗಳನ್ನು ನಾವು ಸಂದರ್ಶಿಸಿದರೆ ಎಲ್ಲೋ ಒಬ್ಬ ವಿದ್ಯಾರ್ಥಿ ನಾನು ಸಂಶೋಧನೆ ಮಾಡ್ತೀನಿ, I am going to become a scientist or research, I am doing research or the PhD ಅಂತ ಹೇಳ್ತಕ್ಕಂಥ ವಿದ್ಯಾರ್ಥಿ ಒಂದು ಸಿಕ್ಕಿದಿದ್ರೆ ಬಹಳ ನಾವು ಅದೃಷ್ಟವಂತರು. ಇನ್ನು ಮತ್ತೂ ಒಂದು ಸನ್ನಿವೇಶ ಕೇಳಿದರೆ, ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ರಕ್ಷಕರು ನಮಗೆ ಒಳ್ಳೆಯ ಪ್ರತಿಭಾವಂತ ಪ್ರಾಧ್ಯಾಪಕರು ಬೇಕು. Sir, we want the best mathematics professor sir, the first rank holder is good sir, we want the best physics, we want the best accountancy, best English lecturer, best biology, best computer science. ಈಗಿರುವ ಉಪನ್ಯಾಸಕರಿಗಿಂತ ಇನ್ನೂ ಒಳ್ಳೇದಿದ್ರು ಒಳ್ಳೆ ಸರ್ ಅನ್ನುವ ಆಸೆ, ಆಸಕ್ತಿ, ಅಭಿಪ್ರಾಯಗಳನ್ನು ಹೇಳಿದರೆ ಕೊನೆಗೆ ನಾನು ಕೇಳ್ತೀನಿ, ನಮ್ಮಲ್ಲಿ ಸುಮಾರು 300 ಜನ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೀತಾರೆ. ಸುಮಾರು 200ಕ್ಕೂ ಮೇಲೆ ವಿದ್ಯಾರ್ಥಿಗಳು PCMB optional ಸಬ್ಜೆಕ್ಟ್ನಲ್ಲಿ 400 out of 400 ತೆಗಿತಾರೆ. ಬ್ರಿಲಿಯಂಟ್ ಟು the core. ಅವ್ರಿಗಿಂತ ಬ್ರಿಲಿಯಂಟ್ 100ರಲ್ಲಿ 100 ತೆಗೆದ್ರೆ ಇನ್ನು ಅದಕ್ಕಿಂತ ಹೆಚ್ಚು 101 ಮಾರ್ಕ್ ತೆಗಿಲಿಕ್ಕೆ ಆಗೋದಿಲ್ಲ ಅಲ್ವಾ? 600ನಲ್ಲಿ 600 ಮಾರ್ಕ್ ತೆಗೆಯುವ ವಿದ್ಯಾರ್ಥಿಗಳಿದ್ದಾರೆ. ಆದರೆ ನಾನು ಕೇಳೋದು ಅವರಿಗೆ, ಅದೆಷ್ಟು ಜನ ವಿದ್ಯಾರ್ಥಿಗಳು ಉಪನ್ಯಾಸಕರಾಗ್ತೀರಿ ಅಂತ ಕೇಳಿದ್ರೆ ಯಾರೂ ಕೈ ಎತ್ತಲಿಲ್ಲ, ಯಾರೂ ಬರಲಿಲ್ಲ. ಅಂದ್ರೆ ಎಲ್ಲರಿಗೂ ಒಳ್ಳೆಯ ಉಪನ್ಯಾಸಕ ಬೇಕು.
ವಿದ್ಯಾರ್ಥಿಗಳಿಗೂ ಬೇಕು, ರಕ್ಷಕರಿಗೂ ಬೇಕು, ಬ್ರಿಲಿಯಂಟ್ ಉಪನ್ಯಾಸಕ ಬೇಕು. ಆದರೆ ತಮ್ಮ ಬ್ರಿಲಿಯಂಟ್ ವಿದ್ಯಾರ್ಥಿಯನ್ನ, ಪ್ರತಿಭಾವಂತ ವಿದ್ಯಾರ್ಥಿಯನ್ನ ಉಪನ್ಯಾಸಕರಾಗಿ ನೀವು ಕಳಿಸದೇ ಇದ್ರೆ, if they are not going to become the teachers, the destiny of India is not decided inside the four walls ಅಂತ ಹೇಳ್ತಕ್ಕಂಥದ್ದಕ್ಕೆ ಒಂದು ಪ್ರಶ್ನಾರ್ಥಕ ಚಿಹ್ನೆ. ಶಿಕ್ಷಣದ ಗುಣಮಟ್ಟವನ್ನ, ವಿದ್ಯಾರ್ಥಿಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಕಾಲೇಜಿನ ಒಂದು ವಾತಾವರಣವನ್ನು ಉತ್ತಮಗೊಳಿಸಲಿಕ್ಕೆ, the quality of education ಅನ್ನು ಇಂಪ್ರೂವ್ ಮಾಡಲಿಕ್ಕೆ, what innovative steps are the actions that I can contribute ಅಂತ ಪ್ರತಿಯೊಬ್ಬ ಉಪನ್ಯಾಸಕರು ಇವತ್ತು ಒಂದು ಎರಡೆರಡು ಸೂಚನೆಗಳನ್ನ ಕೊಟ್ಟು ಅದನ್ನು ಒಂದು ಪಾರ್ಟಿಸಿಪೇಟಿವ್ ಮತ್ತು ಇಂಟರಾಕ್ಟಿವ್ ಸೆಷನ್ ಆಗಿ ಮಾಡ್ತಿದ್ದಾರೆ. ಎಲ್ಲ ಉಪನ್ಯಾಸಕರು ಇವತ್ತು ಕೊಡ್ತಾರೆ. ಇನ್ನೂ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ, ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಪಾಠಗಳನ್ನು ಹೇಗೆ ಮಾಡೋದನ್ನುವ ಬಗ್ಗೆ ಇವತ್ತು ಅವರ ಅಭಿಪ್ರಾಯಗಳನ್ನು ಕೂಡ ನಾವು ಸಂಗ್ರಹಿಸಿ ಕ್ರೋಢೀಕರಿಸಿ ಒಂದು ಸಮಾರಂಭವನ್ನು ಕೂಡ ಏರ್ಪಡಿಸಲಿದ್ದೇವೆ. ಒಟ್ಟಿನಲ್ಲಿ ಈಗ ಡಿಸ್ಟಿಂಕ್ಷನ್ ಪಡೆದ ವಿದ್ಯಾರ್ಥಿಗಳನ್ನ ಸನ್ಮಾನಿಸತಕ್ಕಂಥ ಕಾರ್ಯಕ್ರಮ ಇದೆ. ದಯವಿಟ್ಟು ನೀವು ನಿಮ್ಮ ಸಹಕಾರಕ್ಕಾಗಿ ಮತ್ತೊಮ್ಮೆ ನಾನು ತಲೆ ತಗ್ಗಿಸಿ ನಾನು ನಿಮ್ಗೆ ವಂದನೆಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದ.
Applause. Not just that, my dear students, she has secured All India rank 36th at NATA examination, National Aptitude Test in Architecture, All India rank 36th.
Good afternoon to one and all. On behalf of JS Pre-University College, JS Degree College, and the entire management, staff, and students, it is my proud privilege to deliver vote of thanks on this memorable occasion. First and foremost, I extend my heartfelt gratitude to our chief guest, Professor Dr. Jayakara S.M. Sir, Honorable Vice Chancellor, Bangalore University, for gracing this felicitation program with your esteemed presence. Sir, your inspiring words have truly motivated our achievers and encouraged us to aim higher. In his absence, I would like to convey my gratitude for gracing this occasion. Thank you, sir. A special thanks to Srimati Kusuma Hanumantrayappa ma'am, former visiting professor, Dayananda Sagar Engineering College and respected local leader of Bengaluru, for joining us today. Madam, your constant support and encouragement to the students' community means a lot to us. Thank you, ma'am. All the parents and students who are the pillars of the institution. Thank you all. Finally, I extend my gratitude to all the media friends, faculty members, non-teaching staff, distinguished invitees present here. Thank you. Your cooperation and enthusiastic participation have made this felicitation program a grand success. Thank you once again.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.